ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವ ರೇವಣ್ಣರವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇಂದು ವಿಶ್ವ ಪರಿಸರ ದಿನವಾದ್ದರಿಂದ ಮೈಸೂರಿನ ವಸಂತ ಮಹಲ್ ಡಯಟ್ ಆವರಣದಲ್ಲಿ ಸಸಿ ನೆಟ್ಟು ಗಿಡಕ್ಕೆ ನೀರೆರೆಯುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಡಯಟ್ನ ಸರ್ಕಾರಿ ನೌಕರರು ಹಾಗೂ ರೇವಣ್ಣರವರ ಸ್ನೇಹಿತರು ಶುಭಾಶಯ ಕೋರಿದರು. ನಂತರ ಸಿಹಿ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ನಾಗರಾಜಯ್ಯ, ಅಮಿತ್, ಲೆಕ್ಕಾಧಿಕಾರಿ ಮಧು, ಸೂಪರ್ಡೆಂಟ್ ಮಹೇಶ್, ಕಲ್ಪನಾ, ಸ್ನೇಹಿತರಾದ ವಿಶ್ವನಾಥ್, ರಮೇಶ್, ರಾಮಪ್ಪ ಸೇರಿದಂತೆ ಡಯಟ್ನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಸ್ನೇಹಿತರೆ, ನಮಸ್ಕಾರ. ಈಗ ತಾವುಗಳು ನಾನು ಮಾತಾಡ್ತಿರುವುದನ್ನು ನೀವು ಕೇಳ್ತಾ ಇದ್ದೀರಿ. ಈಗ ನಾನು ಮಾತಾಡ್ತಾ ಇರುವಂತಹ ಸ್ಥಳ ಮೈಸೂರಿನ ಹೃದಯ ಭಾಗದಲ್ಲಿ ಇರ್ತಕ್ಕಂತಹ ವಸಂತ ಮಹಲ್ ಎಂಬತಕ್ಕಂಥದ್ದು ಅತ್ಯಂತ ಚಾರಿತ್ರಿಕವಾದಂತಹ ಮತ್ತು ರಾಜ ಮಹಾರಾಜರಿಂದ ಪೋಷಿಸಲ್ಪಟ್ಟಂತಹ ಒಂದು ಸಂಸ್ಥೆ. ತದನಂತರದಲ್ಲಿ ಈ ಸಂಸ್ಥೆಯನ್ನು ಮೈಸೂರಿನ ಮಹಾರಾಜರು ಶಿಕ್ಷಣ ಇಲಾಖೆ ಕೊಟ್ಟ ನಂತರ ಇದು ಒಂದು ಶಿಕ್ಷಕರ ತರಬೇತಿ ಕೇಂದ್ರವಾಗಿ ರೂಪುಗೊಂಡು ಸಾವಿರಾರು ವಿದ್ಯಾರ್ಥಿಗಳನ್ನು ರೂಪಿಸಿ ಸಾವಿರಾರು ಸಂಖ್ಯೆಯ ಶಿಕ್ಷಕರನ್ನು ರೂಪಿಸಲ್ಪಟ್ಟಂತಹ ಒಂದು ಶಿಕ್ಷಕರ ತರಬೇತಿ ಕೇಂದ್ರ ಇದೆ. ಮತ್ತು ಈ ಒಂದು ಸಂಸ್ಥೆಯಲ್ಲಿ ಅನೇಕ ಅನೇಕ ಮಹನೀಯರು ಅಧೀಕ್ಷಕರಾಗಿ, ಪ್ರಾಂಶುಪಾಲರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಹೋಗಿದ್ದಾರೆ. ಮತ್ತು ಈ ಒಂದು ವಸಂತ ಮಹಲ್ ಶಿಕ್ಷಕರ ತರಬೇತಿ ಕೇಂದ್ರ ಏನಿದೆ, ಇದು ತಲೆತಲಾಂತರದಿಂದ ಅನೇಕ ಒಂದು ಸಸ್ಯ ಸಂಕುಲವನ್ನು ಒಳಗೊಂಡದ್ದಾಗಿದೆ. ಇಂತಹ ಒಂದು ಪರಿಶುಭ್ರವಾದಂತಹ, ಪ್ರಶಾಂತವಾದಂತಹ ಮತ್ತು ವಿಶಾಲವಾದಂತಹ ಒಂದು ಪ್ರದೇಶದಲ್ಲಿ ಈ ಶಿಕ್ಷಕರ ತರಬೇತಿ ಕೇಂದ್ರ ಇದೆ. ಈ ಒಂದು ಶಿಕ್ಷಕರ ತರಬೇತಿ ಕೇಂದ್ರ ಮುಂದುವರೆದಂತೆ ಮತ್ತು ಸರ್ಕಾರದ ಘನ ಆಶಯಗಳಿಗೆ ತಕ್ಕಂತೆ ಇದು ಒಂದು 1992-93ರ ಸಂದರ್ಭಕ್ಕೆ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಎಂಬುದಾಗಿ ಉನ್ನತೀಕರಣಗೊಂಡು ಅಂದಿನಿಂದಲೂ ಕೂಡ ಇದು ತನ್ನ ಏಳ್ಗೆಯನ್ನು ವಿದ್ಯಾರ್ಥಿಗಳನ್ನು ರೂಪಿಸುವ ಮುಖಾಂತರವಾಗಿ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ತರಬೇತಿಯನ್ನು ಕೊಡೋದ್ರ ಮುಖಾಂತರವಾಗಿ ತನ್ನ ಏಳ್ಗೆಯನ್ನು ಇದು ಕಾಣುತ್ತಾ ಬಂದಿದೆ. ಮುಖ್ಯವಾಗಿ ಈ ದಿವಸ ನಾವು ಮಾಡುತ್ತಿರುವಂಥ ಪ್ರಯತ್ನವನ್ನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಈ ಒಂದು 13 ಎಕರೆ ಪ್ರದೇಶದಲ್ಲಿ ಆವರಿಸಿಕೊಂಡಿರ್ತಕ್ಕಂತಹ ನಮ್ಮ ಶಿಕ್ಷಕ ತರಬೇತಿ ಕೇಂದ್ರವು ಸುಮಾರು 3-4 ತಲೆಮಾರುಗಳಿಂದ ತನ್ನದೇ ಆದಂತಹ ಒಂದು ವೃಕ್ಷ ಸಂಕುಲವನ್ನು ಒಳಗೊಂಡಿದೆ. ಮತ್ತು ಆಗಿಂದಾಗ್ಗೆ ಇದು ಒಂದು ಪುನರುತ್ಥಾನಕ್ಕೆ ಒಳಗಾಗ್ತಾ ಒಳಗಾಗ್ತಾ ಮತ್ತು ಮತ್ತು ತನ್ನ ಆವರಣದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯ ವೃಕ್ಷಗಳನ್ನು ಅದು ಬೆಳೆಸ್ಕೊಳ್ತಾ ಬಂದಿದೆ. ಅದರ ಒಂದು ಪ್ರಯತ್ನವಾಗಿ ನಾವುಗಳು ಪ್ರತಿ ವರ್ಷ ಜೂನ್ 5ನೇ ತಾರೀಕು ವಿಶ್ವ ಪರಿಸರ ಸಂರಕ್ಷಣೆ ದಿವಸವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಹೀಗೆ ಸಾವಿರಾರು ಮರಗಳು ಇಲ್ಲಿದ್ದರೂ ಕೂಡ ಅವುಗಳ ಸಂಖ್ಯೆಯನ್ನು ಮತ್ತು ಮತ್ತು ಹೆಚ್ಚು ಮಾಡಬೇಕು ಮತ್ತು ಇದನ್ನು ಅತ್ಯಂತ ಒಂದು ಸುಂದರವಾದಂತಹ ಒಂದು ಪರಿಸರ ತಾಣವನ್ನಾಗಿ ಮಾಡಬೇಕು. ಇಂತಹ ಒಂದು ಸುಂದರ ಪ್ರಶಾಂತ ಸ್ಥಳದಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು, ಶಿಕ್ಷಕರಿಗೆ ಒಳ್ಳೆಯ ತರಬೇತಿ ಸಿಗಬೇಕು ಎಂಬಕ್ಕಂಥ ಆಶೆಯನ್ನು ಇಟ್ಕೊಳ್ಳೋದ್ರ ಜೊತೆಗೆ ಪರಿಸರವನ್ನು ಸಂರಕ್ಷಣೆ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಕಳೆದ 2003ನೇ ಜೂನ್ 5ನೇ ತಾರೀಕು ಸುಮಾರು ಒಂದು 100ರ ಸಂಖ್ಯೆಯಲ್ಲಿ ನಾವು ಗಿಡಗಳನ್ನು ಹಾಕಿದ್ವಿ. ಆದರೆ ಅತ್ಯಂತ ಬರಗಾಲದ ಪರಿಸ್ಥಿತಿ ಇದ್ದುದರಿಂದ ಅವುಗಳಲ್ಲಿ ಕೆಲವೇ ಕೆಲವು ಸಸ್ಯಗಳು ಉಳಿದಿದ್ದೇವೆ. ಆ ಕಾರಣಕ್ಕೋಸ್ಕರವಾಗಿ ಎಲ್ಲೆಲ್ಲಿ ಗಿಡಗಳು ಅದು ನಶಿಸಿ ಹೋಗಿದೆ ಅಂತಹ ಕಡೆಯಲ್ಲಿ ಮತ್ತೆ ಗಿಡಗಳನ್ನು ನೆಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ನಾವುಗಳು 9 ಸಸ್ಯಗಳನ್ನು ನಾವು ನೆಟ್ಟಿದ್ದೇವೆ. ಬಟರ್ ಫ್ರೂಟ್ ನೆಟ್ಟಿದ್ದೇವೆ, ಹಲಸು ನೆಟ್ಟಿದ್ದೇವೆ ಮತ್ತು ನಿಂಬೆ ಮತ್ತು ಈರುಳ್ಳಿ ಗಿಡ, ಇಂತಹದ ಗಿಡಗಳನ್ನು ನೆಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಮಾತ್ರವೇ ಅಲ್ಲ, ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂತಹ ಹಿರಿಯ ಉಪನ್ಯಾಸಕರು ಮತ್ತು ಬೋಧಕೇತರ ವೃಂದದವರು ಕೂಡ ತಮ್ಮ ಒಂದು ಶಕ್ತ್ಯಾನುಸಾರವಾಗಿ ಪ್ರೀತಿಯಿಂದ ಗಿಡಗಳನ್ನು ತಂದು ಕೊಡುವುದು ಮಾತ್ರವಲ್ಲದೆ ಅವುಗಳನ್ನು ಪೋಷಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಿಬ್ಬಂದಿಯವರನ್ನು ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅವರನ್ನು ಅಭಿನಂದಿಸ್ತೇನೆ. ಅವರ ಸಹಾಯ ಸಹಕಾರ ಈ ಒಂದು ಪರಿಸರ ಸಂರಕ್ಷಣೆಗೋಸ್ಕರವಾಗಿ ಮತ್ತು ಸಂಸ್ಥೆಯ ಅಭಿವೃದ್ಧಿಗೋಸ್ಕರವಾಗಿ ಇರಲಿ ಎಂಬುದಾಗಿ ಆಶಿಸ್ತಾ, ಇಂತಹದ್ದೇ ಒಂದು ಸುಂದರ ಪರಿಸರದಲ್ಲಿ ನಾವೆಲ್ಲ ಬದುಕಬೇಕು ಅಂತಂತಂದರೆ ನಾವೆಲ್ಲರೂ ಕೂಡ ಪರಿಸರ ಸಂರಕ್ಷಣೆ ವಿಷಯದಲ್ಲಿ ಕಾರ್ಯೋನ್ಮುಖರಾಗಬೇಕು ಮತ್ತು ಮತ್ತು ನಮ್ಮೆಲ್ಲರ ಒಂದು ಕಾಳಜಿಯನ್ನು ವ್ಯಕ್ತಪಡಿಸಬೇಕು ಎಂಬುದಾಗಿ ನಾನು ಆಶಿಸ್ತೇನೆ. ಧನ್ಯವಾದಗಳು. ನನ್ನ ಹೆಸರು ನಾಗರಾಜಯ್ಯ.
ನಮಸ್ಕಾರ. ಈ ದಿನ ವಿಶ್ವಾದ್ಯಂತ ಪರಿಸರ ದಿನಾಚರಣೆ ಆಗಿರ್ತದೆ. ಆದ್ದರಿಂದ ನಮ್ಮ ತಂದೆ ತಾಯಿಗಳೇನು ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂತ ಗೊತ್ತಿರೋದಿಲ್ಲ. ಏನೋ ಈ ದಿನ ಹುಟ್ಟಿದ್ರಿಂದ ವಿಶ್ವ ಪರಿಸರ ದಿನಾಚರಣೆಯಿಂದ ಇವತ್ತು ಗಿಡಗಳ ಮರಗಳ ನೆಟ್ಟಿ ವಿಶ್ವದಲ್ಲಿ ಒಂದು ಹಸಿರು ಕ್ರಾಂತಿಯನ್ನು ಮಾಡಬೇಕಂತ ಒಂದು ದಿನವಾಗಿರ್ತದೆ. ಆ ದಿನದಿಂದ ಇವತ್ತೊಂದು ಜನ್ಮ ದಿನಾಚರಣೆ ಆಗಿರ್ತದೆ. ಆದ್ದರಿಂದ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಶಿಷ್ಯಂದಿರೆಲ್ಲ ಈ ಒಂದು ದಿನ ನಮ್ಮನ್ನು ಶುಭ ಹಾರೈಸಿ ಕೋರುತ್ತಾರೆ. ಆದರೆ ಏನಪ್ಪ ಅಂದರೆ ಈ ದಿನ 2023, 2020, 24, 25 ಸಾಲಿನಲ್ಲಿ ನಾನು 23, 24ರಿಂದ ಡಯಟ್ನಲ್ಲಿ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಪರಿಸರ ದಿನಾಚರಣೆ ಮತ್ತು ನನ್ನ ಜನ್ಮ ದಿನಾಚರಣೆಗೆ ಒಂದು ವಿಶೇಷವಾದಂಥ ಒಂದು ಮಾನ್ಯತೆ ಇರೋದ್ರಿಂದ ಆ ಒಂದು ಪ್ರಯುಕ್ತ ನಾನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಗಳನ್ನು ನೆಡುವ ಮೂಲಕ ನನ್ನ ಜನ್ಮ ದಿನಾಚರಣೆಯನ್ನು ಆಚರಿಸ್ಕೊತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯ ಉಪನ್ಯಾಸಕರಂತ ಅಮಿತ್ ಸರ್ ಇದ್ದಾರೆ, ಮತ್ತು ನಮ್ಮ ಪ್ರಾಂಶುಪಾಲ್ ಇದ್ದಾರೆ, ನಮ್ಮ ಲೆಕ್ಕಾಧ್ಯಕ್ಷರಾದಂಥ ಮಧು ಸರ್ ಇದ್ದಾರೆ, ಮತ್ತು ಸೂಪರಿಂಟೆಂಡೆಂಟ್ ಅಂತ ಮಹೇಶ್ ಇದ್ದಾರೆ, ಮತ್ತು ಹಿರಿಯ ಮತ್ತು ಇನ್ನೊಬ್ಬರು ಕಲ್ಪನಾ ಮೇಡಮ್ ಇದ್ದಾರೆ, ನಮ್ಮ ಹಿರಿಯ ಉಪನ್ಯಾಸಕರಿದ್ದಾರೆ, ಮತ್ತು ಸಿಬ್ಬಂದಿಯವರು ಇದ್ದಾರೆ, ಅವರೆಲ್ಲ ಇದ್ದಾರೆ. ಈ ಎಲ್ಲರ ಸಹಕಾರದೊಂದಿಗೆ ಇವತ್ತು ನಮ್ಮ ಡಯಟಿನ ಆವರಣದಲ್ಲಿ ಗಿಡಗಳನ್ನು ನೆಟ್ಟಿದ್ದೇವೆ ಪ್ರಾಂಶುಪಾಲರ ನೇತೃತ್ವದಲ್ಲಿ. ಆದ್ದರಿಂದ ನಾನು ಜನ್ಮ ದಿನಾಚರಣೆ ಒಂದು ಒಳ್ಳೆಯ ಉತ್ತಮವಾದಂಥ ದಿನವಾಗಿರುತ್ತೆ ಅಂತೇಳಿ ನಿಮಗೆಲ್ಲ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಗುರುಗಳಾದ ರೇವಣ್ಣ ಅವರು ಇವತ್ತು ಜನ್ಮದಿನ ಆಚರಣೆ. ಅವರು ಅದೆಲ್ಲ ಒಪ್ಪಲ್ಲ, ನಾವು ಬಂದು ಒಂದು ಹಾರ ಹಾಕಿದ್ರೆ ಹಾಕಿಸ್ಕೊತಾರೆ ಅಷ್ಟೇ. ಅದೇ ಇವತ್ತು ವಿಶ್ವ ಪರಿಸರ ದಿನ ಆದ್ದರಿಂದ ಗಿಡ ನೆಡುವ ಮೂಲಕ ಅವರು ಎಲ್ಲ ಕಡೆಯೂ ಅಷ್ಟೇ ಅವರು ಹುಟ್ಟುಹಬ್ಬನ ಆಚರಿಸ್ಕೊತಾರೆ. ಅವ್ರು ಎಲ್ಲೇ ಇರಲಿ, ಎಲ್ಲಿ ಕೆಲಸ ಮಾಡ್ತಿರಲಿ, ಏನು ಮಾಡ್ತಿದ್ರು ಅವರು ಗಿಡ ನೆಡುವ ಮೂಲಕ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾರೆ. ಅದನ್ನು ಪೋಷಿಸಿ ಅದನ್ನು ಬೆಳೆಸೋಗಂಟ ಅದನ್ನು ಇದು ಮಾಡಿ ಅವರು ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಒನ್ಸ್ ಅಗೇನ್ ಕೇಳೋಕ್ಕೆ ಇಷ್ಟಪಡ್ತೀನಿ.
ಹೋಗಿ ಸರ್, ಒಂದು ರೌಂಡ್ ಎಲ್ಲ ಆಚೆ ಬಂದ್ಬಿಡಿ ಇಲ್ಲಿ ಸರ್, ಇಲ್ಲಿ ಬಂದ್ಬಿಡಿ sir.
Nandini, BharathNewstv, Mysore.